R C B management ಒಳ್ಳೇದಾಗುತ್ತೆ ನಿಮಗೆ? ಹಾಂ, ಗುರು ಶಿಷ್ಯನ ಬೇರೆ ಮಾಡ್ಬಿಟ್ರಲ್ಲೋ. ಹಾಂ, ಗುರು ಶಿಷ್ಯನ ಬೇರೆ ಮಾಡ್ಬಿಟ್ರ. ಥೂ, ಚಾಹಲ್ನ ಬಿಟ್ಟರು, ಸ್ಟಾರ್ಕ್ನ ಬಿಟ್ಟರು, ಸಿರಾಜ್ನ ಬಿಟ್ಟರು, ಬಟ್ಲರ್ನ ಬಿಟ್ಟರು, ರಾಹುಲ್ನ ಬಿಟ್ಟರು, ಕಡೆಗೆ ಕಪ್ನೇ ಬಿಟ್ಬಿಟ್ರು ಅನ್ಕೊಬಿಡಿ ಈ ಸಲ. ಮನೆ ಹೆಂಡ್ರ ಮಕ್ಳು ನೆಟ್ಗಿರ್ಲಿ, ತಣ್ಣಗಿರ್ಲಿ ಅವ್ರ ಮ ಏಯ್ ಥೂ. ನೋಡಿ brother, R C B team ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಎಲ್ಲರೂ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪ್ರತಿ ವರ್ಷ ಥರ ಈ ವರ್ಷನೂ ಕಿತ್ತೋದು ಮ್ಯಾನೇಜ್ಮೆಂಟು ಗುರು ಇದು. ನಿಜವಾಗ್ಲೂ ಹೇಳ್ತೀನಿ, ಅವ್ರ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಆ ದೇವ್ರಿಗೆ ಗೊತ್ತು. ಆ ವಿಜಯ ಮಲ್ಯ ಅವ್ರು ಹೋಗೋದು ಹೋದ್ರು, ಈ ನನ್ನ ಮಕ್ಳಿಗೆ ಯಾಕೆ ಗುರು ಮ್ಯಾನೇಜ್ಮೆಂಟ್ ಕೊಟ್ಬಿಟ್ಟು ಹೋದ್ರು? ಯಾರು ಕನ್ನಡಿಗರು ಕೊಡ್ಬೇಕು ತಾನೆ ಮ್ಯಾನೇಜ್ಮೆಂಟ್ನ. ರಾಹುಲ್ ದ್ರಾವಿಡ್ ಅವರು, ಅನಿಲ್ ಕುಂಬ್ಳೆನೋ ಕರೆದು ಕೊಟ್ಬಿಟ್ಟವ್ರು. ಬ್ರೋ, ವಿಜಯ್ ಮಲ್ಯ ಅವ್ರು ಇದ್ದಾಗಲೇ ಕನ್ನಡಿಗರಿಗೆ ಒಳ್ಳೊಳ್ಳೆ ಚಾನ್ಸ್ ಸಿಗ್ತಾಯಿತ್ತು ಆರ್ ಸಿ ಬಿಲಿ. ಹಾಂ, ಇವರು ಗೆಣಸ್ ಕೀಳಕ್ಕೆ ಹೋಗೋರಲ್ಲ ಆಕ್ಷನ್ಗೆ ಟೀ ಕಾಫಿ ಕುಡಿಯೋಕೆ. ಯಾಕೆ ಟೀ ಕಾಫಿ ಇಲ್ಲಿ ಬೆಂಗಳೂರಲ್ಲಿ ಸಿಗ್ತಾ ಇರಲಿಲ್ವಂತ ಅವ್ರಿಗೆ? ಹಾಂ, ಏನು ಆಟಗಳು ಆಡ್ತಾರ ಮ್ಯಾನೇಜ್ಮೆಂಟ್ಗಳು? ಪ್ರತಿ ಸಲ ಪ್ರತಿ ವರ್ಷನೂ ಮ್ಯಾನೇಜ್ಮೆಂಟ್ ಇದೇ ಕತೆ ಗುರು. ಆರ್ ಸಿ ಬಿ ಅಭಿಮಾನಿಗಳ ಮನಸ್ಸುಗಳ ಜೊತೆ ಆಟ ಆಡೋದೇ ಇವ್ರುಗಳ ಕೆಲಸ. ಕಿತ್ತೋದು ನನ್ನ ಮಕ್ಕಳು ಇವರು. ರೋಡ್ ರೋಡಲ್ಲಿ ಹೊಡಿಬೇಕು ಇವ್ರಿಗೆ ಸಿಕ್ಕಿದ್ರೆ ಅನ್ಸ್ಬಿಟ್ಟೈತೆ. ಹಾಂ, ಯಾವನ್ ಗುರು ಇವ್ರಿಗೆ ಆಕ್ಷನಲ್ಲಿ ಬಿಡ್ ಮಾಡೋದು ಹೇಳ್ಕೊಟ್ಟಿದ್ದು? ದುಡ್ಡು ಇಟ್ಕೊಂಡು ಏನು ಗೆಣಸ್ ಕೇಳ್ತೀರಾ? ಹಾಂ, ಏನ್ರಿ? ಓ, ಇವರು ಟ್ರಿಪ್ಗೆ ಹೋಗಿರ್ಬೇಕು ಮೋಸ್ಟ್ಲಿ ಅಲ್ಲಿಗೆ, ಆಕ್ಷನ್ಗಲ್ಲೇ ಇವರು. ಹಾಂ, ಅಲ್ಲ ಬ್ರೋ, ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ತ್ಮೂರು ಕೋಟಿಗೆ ಹೋಗ್ತಾರೆ. ಹಾಂ, ಅದೇ ದುಡ್ಡಲ್ಲಿ ಜೋಸ್ ಬಟ್ಲರ್ ಅವ್ರು ಬಂದಿರೋರು, ಕೆ ಎಲ್ ರಾಹುಲ್ ಅವ್ರು ಬಂದಿರೋದು. ಹಾಂ, ಬಟ್ಲರ್ ಅವ್ರು ಬಿಡ್ರಿ ಹೋಗ್ಲಿ, ತಗೊಳ್ಳಿಲ್ಲ ಓಕೆ. ಕೆ ಎಲ್ ರಾಹುಲ್ ಅವರ ತಗೊಬೇಕಾ ಬೇಡವಾ? ಹಾಂ, ಲಾಸ್ಟ್ ಇಯರು ಎಲ್ ಎಸ್ ಜಿ ಟೀಮಲ್ಲಿ ಯಾರೋ ಓನರು ಕೆ ಎಲ್ ರಾಹುಲ್ಗೆ ಏನೋ ಅಂದರು ಅಂದ ತಕ್ಷಣ ಎಲ್ಲ ಕಿರ್ಚಾಡಿದ್ರು, ಅರ್ಚಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಏಯ್ ಆರ್ ಸಿ ಬಿ ಅಭಿಮಾನಿಗಳು ಹೇಳ್ತಾ ಇದೀವಿ, ಕೆ ಎಲ್ ರಾಹುಲ್ನ ತಗೊಬಿಡ್ರಿ, ನಾವು ರಾಜನ್ ಥರ ನೋಡ್ಕೊಂತೀವಿ, ಕಿಂಗ್ ಥರ ನೋಡ್ಕೊಂತೀವಿ. ಇವತ್ತು ಎಲ್ಲಿ ತಗೊಂಡ್ರು ಆರ್ ಸಿ ಬಿ ಮ್ಯಾನೇಜ್ಮೆಂಟ್? ಏಯ್, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಕಿತ್ತೋದ್ ನನ್ನ ಮಕ್ಕಳು ಯಾರೂ ಇಲ್ಲ ಗುರು. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತೇವ್ರು ಅರ್ಥ ಮಾಡ್ಕೊಂಬಿಡ್ರಿ ಗುರು. ಅಭಿಮಾನಿಗಳ ಮಾತನ್ನೇ ಕೇಳಲ್ಲ ಅಂದಮೇಲೆ ಇನ್ಯಾವ ಸಪೋರ್ಟ್ ಗುರು ಅವ್ರಿಗೆ ಮಾಡೋದು ನಾವು? ಹಾಂ, ಪಾಪ ಅದೇ ವಿರಾಟ್ ಕೊಹ್ಲಿ ಮೇಲೆ ಬರುತ್ತೆ ಲಾಸ್ಟಲ್ಲಿ. ಏನು ಹೇಳ್ತಾರೆ ಹೇಳಿ? ಅಲ್ಲಿರೋ ಪ್ಲೇಯರ್ಗಳು ಒಂದು ನಾಲ್ಕು ಜನ ಪ್ಲೇಯರ್ ಇಟ್ಕೊಂಬಿಡ್ತಾರೆ, ರಜತ್ ಪಾಟೀದಾರು, ವಿರಾಟ್ ಕೊಹ್ಲಿ ಅವರು, ಯಶ್ ದಯಾಳ್ ಅವರು. ಹಾಂ, ಇವಾಗ ಒಂದಿಬ್ರು ಹೊಸದಾಗಿ ತಗೊಂಡಾರ, ಪಾಪ ಅವ್ರ ಮೇಲೆ ಹೇಳ್ಬಿಡೋದು ಸೋತ್ರೆ. ಈ ಕಿತ್ತೋದ್ ಮ್ಯಾನೇಜ್ಮೆಂಟ್ಗೆ ಫಸ್ಟು ಬುದ್ಧಿ ಕಲಿಸ್ಬೇಕು ಗುರು. ಏನು ಆಟಗಳ ರಾಹುಲ್ ಕನ್ನಡಿಗ ಗುರು, ಅವರೇ ಬಾಯಿ ಬಿಟ್ಟು ಆರ್ ಸಿ ಬಿಗೆ ಆಡಬೇಕು ಅಂತಾರೆ. ಬಟ್ ಈ ನನ್ನ ಮಕ್ಕಳು ಕರ್ಕೊಳಕ್ ರೆಡಿ ಇಲ್ಲ. ಹದಿನಾಲ್ಕು ಕೋಟಿ ಹೆಚ್ಚಾಗ್ಬಿಟ್ಟೈತೆ ಅವ್ರಿಗೆ. ಹಾಂ, ಇದೇ ಲಾಸ್ಟ್ ಇಯರ್ ಬ್ರೋ, ಅಲ್ಜರಿ ಜೋಸೆಫ್ ಗೊತ್ತಿರ್ಬೇಕು ನಿಮಗೆ, ಹದಿನೆಂಟು ಕೋಟಿ ಕೊಟ್ಟು ಕರ್ಕೊಂಡವ್ರು ಇವರು. ಹಾಂ, ಹದಿನಾಲ್ಕು ಕೋಟಿ ಕೊಟ್ಟು ಕೆ ಎಲ್ ರಾಹುಲ್ನ ಕೊಂಡ್ಕೊಳಕ್ಕಾಯ್ತಲ್ಲ ಇವ್ರಿಗೆ ಯೋಗ್ಯತೆಗಳಿಗೆ. ಇನ್ನೇನು ಇನ್ನು ಮಿಕ್ ಮಿಕ್ಕಿರೋ ದುಡ್ಡು ಐತೆ ನೋಡ್ರಿ, ಇನ್ನೊಂದು ತರ್ಟಿ ಸಿ ಆರ್ ಇರಬೇಕು. ಎರಡೆರಡು ಕೋಟಿ ಕೊಟ್ಟು ಸಣ್ಣ ಪುಟ್ಟ ಪ್ಲೇಯರ್ ಒಂದು ಇಪ್ಪತ್ತು ಜನ ತಗೊಂತಾರೆ ನೀರು ಕೊಡೋಕ್ಕೆ, ಬಾಳೆಹಣ್ಣು ಕೊಡೋಕ್ಕೆ ಇವ್ರುಗಳಿಗೆ. ಹಾಂ, ಏನು ಆಟಗಳು ಆಡ್ತಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಗುರು. ಪ್ಲೇಯರ್ಸ್ಗಳನ್ನ ತಗೊಂಡ್ರೆ ಹೆಂಗಿರ್ಬೇಕು ಗೊತ್ತಾ? ಬೆಂಚಲ್ಲಿ ಕೂತಿರೋ ಟೀಮು ಒಂದು ಹೈ ಲೆವೆಲಲ್ಲೇ ಇದೆ ಅಂತ ಅನ್ಸ್ಕೊಬೇಕು. ಮುಂಬೈ ಟೀಮ್ ನೋಡಿದ್ದೀರಾ? ಎಸ್ ಆರ್ ಎಚ್ ಟೀಮ್ ನೋಡಿ. ನೆನ್ನೆ ಮೊನ್ನೆ ಬಂದು ಜಿ ಟಿ ಟೀಮು ಗುರು, ಜಿ ಟಿ ಟೀಮ್ ಎಂತೆಂಥ ಸೆಲೆಕ್ಷನ್ ಮಾಡ್ತಾ ಇದೆ. ಈ ನನ್ನ ಮಕ್ಳಿಗೆ ಏನು ರೋಗ ಬಂದೈತೆ ಹದಿನಾರು ವರ್ಷದಿಂದ? ನಮ್ಮ ಮಲ್ಯವರು ದಯವಿಟ್ಟು ಸುಮ್ಮನೆ ಯಾಕ್ಸನು ಕೊಡೋ ದುಡ್ಡು ನಮ್ಮ ಮಲ್ಯವರು ಬ್ಯಾಂಕಿಗೆ ಸಾಲ ಕಟ್ಬಿಟ್ಟು ಹಾಂ ಅವ್ರನ್ನೇ ಕರೆಸಿ ಕನ್ನಡಿಗರಿಗೆ ಒಳ್ಳೊಳ್ಳೆ ಚಾನ್ಸ್ ಕೊಡ್ತಾರೆ ಅವರು. ಹಾಂ, ಏನು ಆಟಗಳು ಆಡ್ತಾವ್ರ ಗುರು. ನಿಜ ಹೇಳ್ತೀನಿ ಗುರು, ಮಲ್ಯವರು ಬ್ಯಾಂಕ್ಗಳಿಗೆ ಮೋಸ ಮಾಡೋಗಿರ್ಬೋದು ವಿಜಯ ಮಲ್ಯವರು, ಆದರೆ ಕನ್ನಡಿಗರಿಗೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಯಾವತ್ತೂ ಮೋಸ ಮಾಡಿರಲಿಲ್ಲ ವಯ್ಯ. ಆದರೆ ಕಿತ್ತೋದು ನನ್ನ ಮಕ್ಕಳು ಮ್ಯಾನೇಜ್ಮೆಂಟು ರೋಡ್ ರೋಡಲ್ಲಿ ಕೆರ ಕಿತ್ತೋ ಹಂಗೆ ಹೊಡಿಬೇಕು ಇವ್ರಿಗೆ. ಹಾಂ, ನಿನ್ನೆಯಿಂದ ಗುರು ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿಗೂ ಹೊರಟಾಗಿದೆ ಗುರು. ಅವ್ರು ಯಾವಂತ ತಗೋತಾರೋ ಬಿಡ್ತಾರೋ. ಎಂಬತ್ಮೂರು ಕೋಟಿ ಇಟ್ಕೊಂಡು ಏನು ಕೀಳಕ? ಹಾಂ, ದುಡ್ಡು
ಬ್ರೋ, ನಿಮ್ಗೇನಾದ್ರು ಅನ್ಸ್ತಾ ಇದೆ ಅವ್ರು ದುಡ್ಡಿಕೊಂಡು ಉಳ್ಸಕ್ಕೋಸ್ಕರ ಈ ತರ ಮಾಡ್ತಾವ್ರ?
ಅಲ್ಲ ಬ್ರೋ, ಇವ್ರೇನು ದುಡ್ಡು ಇಟ್ಕೊಂಡು ಏನು ರೊನಾಲ್ಡೋ ತಗೋತಾರ, ಮೆಸ್ಸಿ ತಗೊಂತಾರ ಆರ್ ಸಿ ಬಿ ಟೀಮ್ಗೆ? ಏನು ಜಾನಿ ಸಿನ್ಸ್ ತಗೋಬೇಕಾ ಆರ್ ಸಿ ಬಿ ಟೀಮ್ಗೆ ಇವರು? ಹಾಂ ರೀ, ಕ್ರಿಕೆಟ್ ಪ್ಲೇಯರ್ಸ್ನ ತಗೊಳಕ್ಕೆ ಹೋಗಿರೋದಲ್ಲಿ ಕೆ ಎಲ್ ರಾಹುಲ್ನ ತಗೊಂಡಿಲ್ಲ, ಬಟ್ಲರ್ನ ತಗೊಂಡಿಲ್ಲ, ಚಾಹಲ್ನ ತಗೊಂಡಿಲ್ಲ, ಸಿರಾಜ್ನ ಉಳಿಸ್ಕೊಂಡಿಲ್ಲ ಇವ್ರ ಯೋಗ್ಯತೆಗಳಿಗೆ. ಇನ್ನೇನು ರೊನಾಲ್ಡೋ, ಮೆಸ್ಸಿ, ಹಾಂ ಸುನಿಲ್ ಚೇಟ್ರಿ, ಹಾಂ ಜಾನಿ ಸಿನ್ಸು ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ ಇವರೆಲ್ಲ I P L ಆಕ್ಷನಲ್ಲಿ ಕೂತ್ಕೊಂಡು. ಹಾಂ ರೀ, ಬಿಡ್ ಮಾಡ ಡೆಲ್ಲಿ ಟೀಮ್ ಓನರ್ ನೋಡಿ ಕಲೀರಿ ಬಿಡ್ ಮಾಡೋದು ಹೆಂಗೆ ಅಂತ. ಇವ್ರು ಗುರು, ಇವ್ರಿಗೆ ಏನು ಬಂದೈತೆ ದೊಡ್ಡ ರೋಗ. ಹದಿನಾಲ್ಕು ಕೋಟಿ ಕೆ ಎಲ್ ರಾಹುಲ್ ಅವರು ಅಷ್ಟು ಇದಾಗಿ ಸಿಕ್ತೆ. ಇವ್ರು ಯಾಕಂತ ಇದ್ರು ಎಲ್ಲ ಸ್ಟೋರಿ ಸ್ಟೇಟಸಲ್ಲಿ ಇಪ್ಪತ್ತು ಕೋಟಿಗೆ ಆರ್ ಸಿ ಬಿ ಪಾಲಾಗ್ತಾರೆ ಅಂತ. ಇವ್ರ ಯೋಗ್ಯತೆಗೆ ಹದಿನಾಲ್ಕು ಕೋಟಿ ಕೊಟ್ಟು ಕೆ ಎಲ್ ರಾಹುಲ್ನ ತಗೊಳಕ್ಕಾಗಿಲ್ಲ ಗುರು. ಹಾಂ, ಈ ಸಲ ನೋಡು ಬ್ರೋ, ಚಾಹಲ್ನ ಬಿಟ್ಟರು, ಸ್ಟಾರ್ಕ್ನ ಬಿಟ್ಟರು, ಸಿರಾಜ್ನ ಬಿಟ್ಟರು, ಬಟ್ಲರ್ನ ಬಿಟ್ಟರು, ರಾಹುಲ್ನ ಬಿಟ್ಟರು, ಕಡೆಗೆ ಕಪ್ನೇ ಬಿಟ್ಬಿಟ್ರು ಅನ್ಕೊಬಿಡಿ ಈ ಸಲ. ನಿಜ ಹೇಳ್ತೀನಿ ಕೇಳ್ಕೊಂಬಿಡ್ರಿ, ನಾನೊಬ್ಬ ಆರ್ ಸಿ ಬಿ ಅಭಿಮಾನಿ, ಅಪ್ಪಟ ಅಭಿಮಾನಿ. ಆರ್ ಸಿ ಬಿ ಮೇಲೆ ತುಂಬ ಗೌರವ ಇದೆ. ಮ್ಯಾನೇಜ್ಮೆಂಟ್ ಮಾತ್ರ ದೇವ್ರಣ ಗೌರವ ಇಲ್ಲ. ಅವ್ರಂತ ಕಿತ್ತೋದ್ ನನ್ನ ಮಕ್ಳು ಇನ್ನೊಬ್ರು ಇಲ್ಲ ಗುರು. R C B management first ಕಲ್ಲಲ್ಲಿ ಹೊಡೆದು ಓಡಿಸ್ರಿ. ಹಾಂ, ಯಾಕೆ ಪ್ರತಿ ವರ್ಷ ಬ್ರೋ I P L ಇಡೀ ಅಷ್ಟು ಟೀಮಲ್ಲೂ ಆರ್ ಸಿ ಬಿಗೆ ಇರೋಷ್ಟು ಸಪೋರ್ಟ್ ಯಾವ ಟೀಮ್ಗೂ ಇಲ್ಲ. ಬಟ್ ಆದ್ರೂ ಅಭಿಮಾನಿಗಳಿಗೆ ಹೊಡಿತಾರಲ್ಲ ಯಾಕೆ? ಹಾಂ, ಇದನ್ನ ಕೇಳೋನು ಯಾವನಿಲ್ವಾ? ಅದೇ ಅನ್ಬಾಕ್ಸ್ ಇವೆಂಟ್ಗೂ ದುಡ್ಡು ಮಾಡ್ತಾರೆ, ಐನೂರು ರೂಪಾಯಿ ಟಿಕೆಟು. ಆರ್ ಸಿ ಬಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಾತ್ರ ಟಿಕೆಟ್ ರೇಟ್ ಡಬಲು. ಇದರಲ್ಲೆಲ್ಲ ದುಡ್ಡು ಚೆನ್ನಾಗಿ ಪೀಕ್ ಅಂತಾರೆ, ಆದರೆ ಅಭಿಮಾನಿಗಳು ಹೇಳೋದು ಕೆಲಸ ಒಬ್ಬನೂ ಮಾಡಲ್ಲ. ಇವರು ಏನು ಅನ್ಕೊಬಿಡೋರು ಗೊತ್ತಾ, ಆರ್ ಸಿ ಬಿ ಟೀಮವರು ಬರೀ ಫಾರಿನ್ ಪ್ಲೇಯರಿಂದನೇ ನಮ್ಮ ಟ್ರೋಫಿ ಎತ್ಬಿಡ್ಬೋದು, ಗೆದ್ಬಿಡ್ಬೋದು, ಫೈನಲ್ಗೆ ಹೋಗ್ಬಿಡ್ಬೋದು ಅಂತ. ನಮ್ಮ ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ ಸ್ವಾಮಿ, ಇಂಡಿಯನ್ ಪ್ರೀಮಿಯರ್ ಲೀಗ್ ಹೆಸರು I P L ಅಂತ ಅರ್ಥ ಮಾಡ್ಕೊಂಬಿಡ್ರಿ. ಈ ಮ್ಯಾನೇಜ್ಮೆಂಟ್ಗೆ ನಿಜ ಹೇಳ್ತಾ ಇದೀನಿ ಗುರು, ಇವತ್ತೊಂದು ಆಕ್ಷನ್ ಇದೆ ನೋಡೋಣ. ಅದೇ ನಾನು ಹೇಳಿಲ್ವಾ, ಇನ್ನಿರೋದು ಮೂವತ್ತು ಸಿ ಆರ್ ಬ್ರೋ. ಹಾಂ, ಎರಡೆರಡು ಕೋಟಿ ಕೋಟಿ ಇಪ್ಪತ್ತು ಜನ ತಗೋತಾರೆ, ಸಣ್ಣ ಪುಟ್ಟ ಪ್ಲೇಯರು, ಅನ್ಸೋಲ್ಡ್ ಆಗಿರೋರು, ಫಾರ್ಮಲ್ಲಿ ಇಲ್ಲದೆ ಇರೋರ್ನ. ಅದೇ ಬಾಳೆಹಣ್ಣು ಕೊಡೋಕ್ಕೆ, ಟವಲ್ ಕೊಡೋಕ್ಕೆ ಅಂಥವ್ರನ್ನ ಹತ್ತು ಜನ ತಗೊಳ್ಳೋದ, ಚೆನ್ನಾಗಿರೋರ್ನ ಇಬ್ಬರನ್ನ ತಗೊಳ್ರಿ. ಹಾಂ, ಅದು ಯೋಗ್ಯತೆ ಇಲ್ವಾ ನಿಮ್ಗಳಿಗೆ?
ನಮ್ಮ ಸಿರಾಜ್ ಅವ್ರನ್ನ ಮತ್ತೆ ಕೆ ಎಲ್ ರಾಹುಲ್ ಅವ್ರನ್ನ ತಗೊಂಬೋದಾಗಿತ್ತು, ಆದ್ರೂ ಕೂಡ ತಗೊಂಡಿರೋದಕ್ಕೆ ಬಲವಾದ ಕಾರಣ ಏನು ಅಂತ?
ಬ್ರೋ ನಿಜವಾಗ್ಲೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಒಳ್ಳೇದಾಗುತ್ತೆ ನಿಮಗೆ? ಆ ಗುರು ಶಿಷ್ಯನ ಬೇರೆ ಮಾಡ್ಬಿಟ್ರಲ್ಲೋ, ಆ ಗುರು ಶಿಷ್ಯನ ಬೇರೆ ಮಾಡ್ಬಿಟ್ರ. ಅಥು ನಿಮ್ಮ ಮ್ಯಾನೇಜ್ಮೆಂಟ್ಗೆ ನಿಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಗಾಕೊಂಬೇಡ್ರಿ ಕಣ್ರ ನೀವು ಯಾವ್ಯಾವನ್ ಕೂತಿದ್ದ ಅಲ್ಲಿ. ಆ ಗುರು ಶಿಷ್ಯ ಅಂತಾರೆ ಇದ್ರು ಗುರು ಸಿರಾಜು ಕೊಹ್ಲಿ ಅವರೆಲ್ಲ ಬೇರೆ ಮಾಡ್ಬಿಟ್ರಲ್ಲ. ಆ ಬೇರೆ ಎಲ್ಲರನ್ನ ತಗೊಂತಾರೆ. ಚಾಹಲ್ನಾರು ಚಾರ್ಸಿ ಚಾಹಲ್ಗೆ ಹೇಳ್ದೆ ಟೀಮಲ್ಲಿ ಬಿಟ್ಬಿಟ್ರು ಹೋದ ವರ್ಷ. ಹಾಂ ಅರ್ಥ ಆಯ್ತಾ? ಪಾಪ ಅವ್ರನ್ನಾರು ತಗೋಬೇಕಿತ್ತು ತಾನೇ. ಇವ್ರ ಯೋಗ್ಯತೆಗಳಿಗೆ ಯಾಕೆ ಗುರು? ನಾನು ಒಂದು ವಿಚಾರ ಹೇಳ, ಹೆಸ್ರಿಗೆ ಮಾತ್ರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕನ್ನಡ ಕರ್ನಾಟಕ. ಅಲ್ಲಿ ಕೂತಿರೋನ್ ಯಾವನ್ಗೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವನಿಗೆ ಕನ್ನಡಿಗರ ಮೇಲೆ ಬೆಲೆ ಇಲ್ಲ, ಕನ್ ಆರ್ ಸಿ ಬಿ ಅಭಿಮಾನಿಗಳ ಅಭಿಮಾನದ ಬೆಲೆನೇ ಗೊತ್ತಿಲ್ಲ ಅವಕ ಮುಂಡೆ ಮಕ್ಕಳಿಗೆ. ಹಾಂ ಎಂತೆಂಥವಕ್ಕ ಸಾವು ಬತ್ತು, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇರೋರ್ಗೆ ಸಾವು ಬರಲಿಲ್ಲ ಮುಂಡೆ ಮಕ್ಳಿಗೆ. ಹಾಂ ಹಿಂಗೆ ಅನ್ಸಿದ್ರೆ ಗುರು ಪ್ರತಿ ವರ್ಷ ಹಿಂಗೆ ಅನ್ಕೊಂಡು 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 ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ನೋಡ್ತಾ ಇದ್ದೀನಿ ಗುರು, ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗೋದು ಬೇಡ, ಮ್ಯಾಚ್ ನೋಡೋದು ಬೇಡ, ತಡ್ಕೊಳ್ಳಲ್ಲ ಗುರು, ತಡ್ಕೊಳ್ಳಲ್ಲ ಮನ್ಸು. ಕಿಂಗ್ ಕೊಹ್ಲಿ ಅವ್ರಿಗೋಸ್ಕರನಾದರೂ ಹೋಗಿ ಮ್ಯಾಚ್ ನೋಡಲೇಬೇಕು ಅನ್ಸುತ್ತೆ. ಹಾಂ ಏನು ಮಾಡೋಣ ಮುಂಡೆ ಮಕ್ಳಿಗೆ ಹೇಳ್ರಿ, ನೀವೇ ಹೇಳ್ರಿ
ಬ್ರೋ. ಈಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಲ್ಲಿ ಎಷ್ಟೋ ಜನನ ಬೇರೆ ಬೇರೆ ಇಂಗ್ಲಿಷ್ ಪ್ಲೇಯರ್ಸ್ನೆಲ್ಲ ಕರ್ಕೋತಾ ಇದ್ದಾರೆ.
ಹೌದು
ಅಟ್ಲೀಸ್ಟ್ ನಮ್ಮ ಕನ್ನಡದ ಕನ್ನಡದಿಂದ ಒಂದು ಪ್ಲೇಯರ್ಸ್ ಯಾರು ಕರ್ಕೋಬೇಕು ಅಂತ ಅವ್ರಿಗೇನಾರು ಅನ್ಸಿರೋ ಅಥವಾ ನಿಮ್ಗೆ ಯಾರು ಕರ್ಕೋಬಹುದು?
ಬ್ರೋ, ಕೆ ಎಲ್ ರಾಹುಲ್ ಅವ್ರನ್ನೇ ಕರ್ಕೊಬೇಕಲ್ಲ ಬ್ರೋ, ಇರೋರು ಒಬ್ಬರನ್ನೇ ಕರ್ಕಂತ ಇಲ್ಲ ಅಂತ ಟಾಪು ಪ್ಲೇಯರು. ಹಾಂ ಕ್ಯಾಪ್ಟನ್ಸಿ ಮಾಡುವಂಥ ತಾಕತ್ತಿರೋ ಪ್ಲೇಯರು ಕೆ ಎಲ್ ರಾಹುಲ್ ಅವರು, ಅವ್ರನ್ನೇ ಕರ್ಕೊಂಡಿಲ್ಲ ಇವ್ರ ಯೋಗ್ಯತೆಗಳಿಗೆ. ಹಾಂ ಇನ್ನು ಯಾರನ್ನ ಕರ್ಕಂತಾರೆ ಗುರು? ಇನ್ನು ಯಾರು ಬೇಕಾಗೂ ಇಲ್ಲ ಗುರು. ಕೆ ಎಲ್ ರಾಹುಲ್ ಅವರು, ಬಟ್ಲರ್ ಅವರು, ಇವಾಗ ಲಿವಿಂಗ್ಸ್ಟನ್ ತಗೊಂಡಿದ್ದಾರೆ. ಹಾಂ ಆಯಿತಾ, ನೆಕ್ಸ್ಟು will Jacks ಅವರು ತಗೊಂಡ್ರೆ ಅರ್ಥ ಮಾಡ್ಕೊಂಬಿಡ್ರಿ. ಇಷ್ಟು ಜನ ಇದ್ರೆ ಫಿಲಿಪ್ ಸಾಲ್ಟು, ಇಷ್ಟು ಜನ ಇದ್ರೆ ಕಪ್ ಯಾಕೆ ಬರಲ್ಲ? ಹಾಂ ಇವ್ರಿಗೆ ಹಂಗೆ ಬೇಕಾಗಿಲ್ಲ, ಯಾವನೋ ಗೊತ್ತಿಲ್ಲದೆ ಇರೋ ಪ್ಲೇಯರ್ ಬೇಕು. ಹಾಂ ಒಂದು ಆರು ಬಾಲ್ಗೆ ಐದು ಸಿಕ್ಸ್ ಹೊಡ್ಸ್ಕೊಂಡ್ರೆ ನಾಲ್ಕು ಸಿಕ್ಸ್ ಹೊಡ್ಸ್ಕೊಂಡು ಕರ್ಕೊಬಂದು ಇಲ್ಲಿ ಹೀರೋ ಮಾಡಬೇಕು, ಇಲ್ಲಿ ಬೆಂಗಳೂರಲ್ಲಿ ಫೋಟೋ ಶೂಟ್ ಮಾಡಬೇಕು, ರೀಲ್ಸ್ ಮಾಡಿಸ್ಬೇಕು ಅವ್ರ ಕೈಲಿ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಷ್ಟು ಕಿತ್ತೋಗಿರೋ ಮ್ಯಾನೇಜ್ಮೆಂಟ್ ನಾವು ಇಡೀ I P L ಹಿಸ್ಟ್ರಿಲೇ ನೋಡಿಲ್ಲ ಗುರು ಇವರಲ್ಲಿ. ಏನು ಆಕ್ಷನ್ ಗುರು? ಹಾಂ ಗುರು, ಆ ಹೋಗಿ ಆ ಪ್ರೀತಿ ಜಿಂಟಾ ಮತ್ತು ಎಸ್ ಆರ್ ಎಚ್ ಅಲ್ಲಿ ಯಾರೋ ಅವಳು ಕಾವ್ಯ ಅಂತ ಇದಾರಲ್ಲ ಓನರ್, ಅವ್ರ ಕಾಲಡಿಗಳು ನುಗ್ಬಿಡ್ರಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು. ಬುದ್ಧಿ ಬರುತ್ತೆ ನಿಮ್ಮ ಯೋಗ್ಯತೆಗಳಿಗೆ ಬೆಂಕಿ ಹಾಕ. ಆರ್ ಸಿ ಬಿ ಅಭಿಮಾನಿಗಳನ್ನ ಯಾಕೆ ಹಿಂಗೆ ಅಯ್ಯೋ ಅನ್ಸ್ತೀರಾ? ನೀವಂತೂ ಉದ್ಧಾರ ಆಗಲ್ಲ ಬಿಡ್ರಿ ಲೈಫಲ್ಲಿ.
ವಿರಾಟ್ ಕೊಹ್ಲಿ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ.
ಅದು ಅವರ ತಾಯಿ ಆಣೆಗೂ ಇಲ್ಲ ಗುರು. ಯಾರು ಹೇಳ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಅವ್ರದ್ದು ಇದು ಲಾಸ್ಟ್ ಸೀಸನ್ ಅಂತ, ಅವ್ರ ಅಪ್ಪನ ಆಣೆಗೂ ಇದು ಚಾನ್ಸೇ ಇಲ್ಲ. ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿಗೆ ಒಂದು ಕಪ್ಪು ತಂದ್ಕೊಟ್ಟೆ ಅವ್ರ ಮುಂದಿನ ಕಾರ್ಯ ಬ್ರೋ. ಬೇರೆ ಟೀಮ್ಗೆ ಹೋಗ್ತಾರೋ ಇಲ್ಲ ರಿಟೈರ್ಮೆಂಟ್ ಕೊಡ್ತಾರೋ I P ಎಲ್ಗೆ, ಅದು ಮುಂದಕ್ಕೆ ಬಿಟ್ಟಿದ್ದು. ಬಟ್ ಒಂದು ಕಪ್ ಅಂತೂ ಕೊಟ್ಟೇ ಕೊಡ್ತಾರೆ ಆರ್ ಸಿ ಬಿಗೆ. ಅದು ಬ್ರೋ ಹದಿನೇಳು ಹದಿನೆಂಟು ವರ್ಷ ಒಂದೇ ಟೀಮಲ್ಲಿ ಆಡಿದಂಥ ಏಕೈಕ ಆಟಗಾರ ಅಂದರೆ ಅದು ಯಾರು ಹೇಳಿ? ವಿರಾಟ್ ಕೊಹ್ಲಿ ಅವ್ರು ಮಾತ್ರ. ಬೇರೆ ಪ್ಲೇಯರ್ ಎಲ್ಲ ಚೇಂಜ್ ಆಗ್ಬಿಟ್ಟವ್ರೆ. ಜಾಸ್ತಿ ದುಡ್ಡು ಕೊಟ್ರೆ ಆ ಕಡೆ, ಕಡಿಮೆ ದುಡ್ಡು ಈ ಕೊಟ್ಟೆ, ಕಡಿಮೆ ದುಡ್ಡು ಕೊಟ್ರೆ ಈ ಕಡೆ, ಫಾರ್ಮ್ ಇಲ್ಲ ಅಂದ್ರೆ ಆ ಕಡೆ, ಫಾರ್ಮ್ ಇದ್ರೆ ಈ ಕಡೆ. ಬಟ್ ಕೊಹ್ಲಿ ಹಂಗಲ್ಲ, ಎಂದೆಂದಿಗೂ ಆರ್ ಸಿ ಬಿ ಕರ್ನಾಟಕದ ದತ್ತುಪುತ್ರ ವಿರಾಟ್ ಕೊಹ್ಲಿನ ಬಿಡ ಮಾತೇ ಇಲ್ಲ. ಈ ಕಿತ್ತೋದ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಇಲ್ಲ ಅಂದಿದ್ರೆ ಕರೆಕ್ಟಾಗಿ ಆಯ್ತಾ, ಅರ್ಥ ಮಾಡ್ಕೊಂಬಿಡ್ರಿ. ಈ ನನ್ನ ಮಕ್ಳು ಇಲ್ಲ, ಬೇರೆ ಯಾವ್ದಾರು ಒಂದು ಟೀಮ್ ಇತ್ತಂದ್ರೆ ಅನಿಲ್ ಕುಂಬ್ಳೆ ಅವರು, ರಾಹುಲ್ ದ್ರಾವಿಡ್ ಅವರು, ಇಲ್ಲ ಇಲ್ಲಿ ಕಾಮೆಂಟ್ರಿ ಮಾಡ್ತಾರೆ ಗೊತ್ತಾ ಕನ್ನಡದಲ್ಲಿ ಸ್ಟಾರ್ ಸ್ಪೋರ್ಟ್ ಜಾನಿ ವಿಜಯ್ ಅವರು. ಅಣ್ಣ ನೀವು ಹೆಂಗಾರು ಮಾಡಿ ಆರ್ ಸಿ ಬಿ ಮ್ಯಾನೇಜ್ಮೆಂಟಿಗೆ ಸೇರ್ಕೊಬಿಡ್ರ ಅಣ್ಣ, ನಿಮ್ಗೆ ಕೈ ಮುಗ್ದು ಕೇಳ್ತೇನೆ ಜಾನಿ ಅಣ್ಣ, ವಿಜಯ್ ಅಣ್ಣ, ದಯವಿಟ್ಟು ನೀವು ರಾ ರಾಬಿನ್ ಉತ್ತಪ್ಪ ಅವರು ಇದ್ದಾರೆ, ರಾಹುಲ್ ದ್ರಾವಿಡ್ ಅವರು ಇದ್ದಾರೆ, ಅನಿಲ್ ಕುಂಬ್ಳೆ ಇದ್ದಾರೆ, ಜಾನಿ ಅವರು ಇದ್ದಾರೆ, ವಿಜಯ್ ಅವರು ಇದ್ದಾರೆ, ದಯವಿಟ್ಟು ನೀವುಗಳು ಹೋಗೋಣ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ. ಆ ನನ್ನ ಮಕ್ಕಳಿಗಂತೂ ಬುದ್ಧಿ ಬರಲಿಲ್ಲ. ಹಾಂ, ನಮ್ಮ ಕನ್ನಡಿಗರಿಗೆ ಸೇರ್ಕೊಂಡು ಮಾಡಬೇಕು ಇದೆಲ್ಲನೂ. ಏನು ಮ್ಯಾನೇಜ್ಮೆಂಟ್, ನನ್ನ ಮಕ್ಳಿಗೆ ಸಂಬಳ ಕೊಡ್ತಾರೆ, ತಂದು ತಂದು ತಿನ್ಬಿಟ್ಟು ಆರಾಮಾಗಿ ಐಫೈ ಹೋಟ್ಲಲ್ಲಿ ಎ ಸಿ ಹಾಕೊಂಡು ಕೂತಿರ್ತವೆ ಮುಂಡೆ ಮಕ್ಕಳಿಗೆ. ನಾವು ವರ್ಷಾನುಗಟ್ಲೆ ಕಾಯ್ಕೊ ಕೂತಿರ್ತೀವಿ ಆರ್ ಸಿ ಬಿ ಮ್ಯಾಚ್ಗೋಸ್ಕರ, ಇವತ್ತು ಕಪ್ ಹೊಡಿತಾರೆ, ಈ ವರ್ಷ ಕಪ್ ಹೊಡಿತಾರೆ ಅಂತ. ಈ ವರ್ಷನೂ ಗುರು ಥೂ, ನನಗೆ ಬೇಜಾರಾಗುತ್ತೆ ಗುರು ಹೇಳೋಕ್ಕೆ. ಏನು ಮಾಡ್ತೀರಾ, ಬಂದವ್ರನ್ನೇ ಚಿನ್ನ ರನ್ನ ಅಂದ್ಕೊಂಡು ಇದು ಮಾಡಬೇಕು.
ಇವರು ದುಡ್ಡು ಉಳಿಸ್ಬಿಟ್ಟು ಟಿಕೆಟ್ ಪ್ರೈಸ್ನ ಜಾಸ್ತಿ ಕೂಡ ಮಾಡ್ಬಿಟ್ಟು ಅನ್ಬಾಕ್ಸ್ ಇವೆಂಟ್ಗೂ ಕೂಡ ದುಡ್ಡು ನಿಮ್ಗೆ ಏನಾರು ಅನ್ಸ್ತಿದ್ಯಾ ಮ್ಯಾನೇಜ್ಮೆಂಟ್ ಅವರು ಬರೀ ದುಡ್ಡು ಮಾಡೋಕ್ಕೋಸ್ಕರನೇ ಈ ತರ ಟೀಮ್ ಮಾಡ್ತಾರೆ, ಅಭಿಮಾನಿಗಳಿಗೆ ಮೋಸ ಮಾಡ್ತಿದಾರ ಅಂತ?
ಹೌದು ಬ್ರೋ, ಖಂಡಿತ ಬ್ರೋ, ಇದಂತೂ ಅಪ್ಪಟ ಸತ್ಯ. ಇಡೀ I P L ಹಿಸ್ಟ್ರಿಲಿ ನೀವು ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಎಲ್ಲ ಟೀಮಲ್ಲೂ ತಗೊಳ್ಳಿ, ಎಲ್ಲ ಅವ್ರವರು ಪ್ಲೇಸ್ಗಳಲ್ಲಿ ಅವ್ರ ಸ್ವಂತ ಊರುಗಳಲ್ಲಿ ಅವ್ರ ಮ್ಯಾಚ್ಗಳು ಕಡಿಮೆ ಪ್ರೈಸ್ ಇರುತ್ತೆ. ಆದರೆ ಬೆಂಗಳೂರಲ್ಲಿ ಹಂಗಲ್ಲ, ಅವ್ರ ಹೋಮ್ ಗ್ರೌಂಡಲ್ಲಿ ಆಡಬೇಕಾದ್ರೆ ಪ್ರೈಸ್ ಜಾಸ್ತಿ ಇರುತ್ತೆ. ಯಾಕೆ ಹೇಳಿ? ಆರ್ ಸಿ ಬಿ ಅಭಿಮಾನಿಗಳು ಯಾವತ್ತೂ ಮ್ಯಾಚ್ನ ಬಿಟ್ಕೊಡಲ್ಲ, ಖಂಡಿತ ಹೋಗಿ ನೋಡಿ ನೋಡ್ತಾರೆ. ಸಾಲನೋ ಸೋಲನೋ ಇ ಎಮ್ ಐಯೋ ಬಡ್ಡಿಲ್ಲ ತಗೊಬಂದು ಟಿಕೆಟ್ ಕೊಟ್ಟು ಅವ್ರ ಎದೆ ಮೇಲೆ ಹಾಕಿ ಮ್ಯಾಚ್ ನೋಡೇ ನೋಡ್ತೀವಿ ಅಂತ ಗೊತ್ತು. ಅದಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹಿಂಗೆ ಹೊಡೆದ್ಬಿಟ್ಟೋಯ್ತು ಅವ್ರ ಅಭಿಮಾನಿಗಳಿಗೆ. ಅಭಿಮಾನಿಗಳು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಒಂದ್ಸಲ ಹಿಂಗೆ ತಿರುಗಿಸಿ ಹೊಡಿಬೇಕು, ಆವಾಗಲೇ ಬುದ್ಧಿ ಕಲಿಯೋದವರು. ಇಷ್ಟು ದಿನ ನಾವು ಇವತ್ತು ಸರಿ ಹೋಯ್ತಾರೆ, ನಾಳೆ ಸರಿ ಹೋಯ್ತಾರೆ, ಆಮೇಲೆ ಸರಿ ಹೋಯ್ತಾರೆ ಅಂದಿದ್ದಾಯ್ತು ಬ್ರೋ. ಪ್ರತಿ ವರ್ಷ ಇದೇ ಕತೆ. ಯಾವ ನನ್ನ ಮಗ ಬಂದ್ರೂ ಆ ಟೇಬಲ್ ಮೇಲೆ ಕೂತ್ಕೊಂಡ್ರೆ ಮ್ಯಾನೇಜ್ಮೆಂಟ್ ಆಕ್ಷನ್ ಬಂದಾಗ ಅವ್ರಿಗೆ ಬೇಕಾಗಿರೋ ವೇಸ್ಟ್ ಪ್ಲೇಯರ್ಗಳನ್ನೇ ತಗೊಬಂದು ಆರ್ ಸಿ ಬಿಗೆ ಸೇರ್ಸೋದು. ನಾವು ಇಲ್ಲಿ ಮ್ಯಾಚ್ ನೋಡಿ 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 ಇನ್ನು ನೋಡಿ ಹೋದ ವರ್ಷ ತಗೊಂಡ್ರವು ಇನ್ನೂ ಹಾಕೊಂಡು ರಿವ್ಯೂ ಕೊಡ್ತಾಯಿದ್ವಿ. ಅದು ನಮ್ಮ ಆರ್ ಸಿ ಬಿ ಹುಚ್ಚು, ಆರ್ ಸಿ ಬಿಗಿರೋ ಅಭಿಮಾನ. ಆ ನನ್ನ ಮಕ್ಳಿಗೆಲ್ಲ ಅರ್ಥ ಆಗಬೇಕು. ಗುಂಡ್ರು ಗೋವಿ ಥರ ದುಡ್ಡು ಕೊಟ್ರೆ ಆ ಕಡೆ ಹೋಯ್ತಾರೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಈ ಕಡೆ ಬರ್ತಾರೆ, ಎ ಸಿ ಹೋಟೆಲ್ ಕೂತ್ಕೊಂಡು ಆರಾಮಾಗಿರ್ತಾರೆ. ಹಾಂ, ದಯವಿಟ್ಟು ಇದನ್ನ R C B Royal Challengers ಪೇಜ್ಗೆ tag ಮಾಡಿರಿ, ಜಾನಿ ವಿಜಯ್ ಅವ್ರಿಗೆ ಟ್ಯಾಗ್ ಮಾಡಿರಿ. ಅಣ್ಣ ನೀವಂತೂ ಆರ್ ಸಿ ಬಿ ಟೀಮ್ಗೆ ಮ್ಯಾನೇಜ್ಮೆಂಟಿಗೆ ನೀವು ಹೋಗಲೇಬೇಕು. ರಾಹುಲ್ ದ್ರಾವಿಡ್ ಅವ್ರಿಗೆ ಹಾಕಿ, ಅನಿಲ್ ಕುಂಬ್ಳೆ ಅವ್ರಿಗೆ ಹಾಕಿ, ರಾಬಿನ್ ಉತ್ತಪ್ಪ ಅವ್ರಿಗೆ ಹಾಕಿ, ಆಯಿತಾ ಅಣ್ಣ? ನಾವು ಆರ್ ಸಿ ಬಿ ಅಭಿಮಾನಿಗಳ ಕಡೆಯಿಂದ ಸಾರಿ ಕೇಳ್ತಾ ಇದ್ವಿ ಕೆ ಎಲ್ ರಾಹುಲ್ ಅವ್ರಿಗೆ, ದಯವಿಟ್ಟು ಕ್ಷಮಿಸ್ಬಿಡಿ. ಇಂಥ ಕಿತ್ತೋದ್ ನನ್ನ ಮಕ್ಕಳು ಮ್ಯಾನೇಜ್ಮೆಂಟಲ್ಲಿ ಇರೋ ತನಕ ಇವ್ರ ಸವಾಸ ನಿಮಗೆ ಬೇಡ. ನಮ್ಮ ಕನ್ನಡಿಗರು ಯಾವತ್ತು ಮ್ಯಾನೇಜ್ಮೆಂಟಿಗೆ ಬರ್ತಾರೆ ಹಾಂ ಅವತ್ತು ರಾಹುಲ್ ಅಣ್ಣವರು ನಮ್ಮ ಆರ್ ಸಿ ಬಿ ಟೀಮಿಗೆ ಬರಲಿ ಗುರು.
ಕೊನೆಯದಾಗಿ ನಿಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಮತ್ತೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಕೊನೆಯದ ಒಂದ್ ಮಾತು.
ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ದಯವಿಟ್ಟು ಆ ದೇವರು ಬುದ್ಧಿ ಕೊಡಲಿ.
ನೀವು ಹತ್ತು ಜನ ಲೋಕಲ್ ಪ್ಲೇಯರ್ನ ಎರಡೆರಡು ಕೋಟಿ ತಗೊಳ್ಳೋದು ಒಂದೇ, ಇಬ್ಬರನ್ನ ಗತ್ತಾಗಿರೋರ್ನ ತಗೊಳ್ಳೋದು ಒಂದೇ. ಲೇ, ಸೆಲೆಕ್ಷನ್ ಮಾಡೋದು ಮಾಡ್ತೀರಾ, ಕರೆಕ್ಟಾಗಿರೋರ್ನ ಸೆಲೆಕ್ಷನ್ ಮಾಡ್ರಯ್ಯ. ಸೆಲೆಕ್ಷನಲ್ಲಿ ಅರ್ಧ ಗೆದ್ಬಿಡ್ಬೇಕು ನೀವು, ಹಂಗಿರ್ಬೇಕು ಸೆಲೆಕ್ಷನು. ನೀವು ಮಾಡೋ ಸೆಲೆಕ್ಷನಲ್ಲಿ ಹೆಂಗಿರುತ್ತೆ ಗೊತ್ತಾ? ಈ ಜಾತ್ರೆಯಲ್ಲಿ ಪಿ ಪಿ ಮಾರೋರು, ಬಲೂನ್ ಊದೋರು ಅಂಥವ್ರನ್ನ ಸೆಲೆಕ್ಷನ್ ಮಾಡ್ತೀರಾ. ಹಾಂ, ಕರ್ಕ ಬಂದಿರಿ ಬೆಂಗಳೂರಲ್ಲಿ ಸ್ಟೇಡಿಯಂ ಹೊರಗಡೆ ಬಿಟ್ಬಿಡಿ, ಈ ಟೀ ಶರ್ಟ್ ಗೀ ಶರ್ಟ್ ಮಾಡ್ಕೊಂಡಿರಲಿ. ಹಾಂ, ನೀವು ಸೆಲೆಕ್ಷನ್ ಮಾಡೋಕೆ ಹೋಗಿರೋದು ಕ್ರಿಕೆಟ್ ಆಡೋದಕ್ಕೆ, ಜಾತ್ರೆಗೆ ಕಡಲೆ ಕಮಾರವ್ರನ್ನೆಲ್ಲ. ಎಂಬತ್ಮೂರಿಗೆ ಟೇಬಲ್ ಮೇಲೆ ಇಟ್ಕೊಂಡು ಆರಾಮಾಗಿ ಕೂತವ್ರೆ ಇವ್ರ ಅಪ್ಪನ ಮನೆ ತಗೊಂಡು ಹೋಗ್ಬೋದು ಅಂತ. ಹಾಂ, ಅದೇ ಇನ್ನು ಅನ್ಸೋಲ್ಡ್ ಆಗಿರೋರು ಅವರೇ. ಇನ್ನು ತರ್ಟಿ ಸಿ ಆರಲ್ಲಿ ಎಲ್ಲರನ್ನೂ ಗುಡ್ಡಾಕ ಬರ್ತಾರೆ ಎರಡು ಬಸ್ಸಲ್ಲಿ, ನಾವು ಅವ್ರಿಗೆ ಜೈ ಜೈಕಾರ ಹಾಕಬೇಕು. ಆರ್ ಸಿ ಬಿ ಅಭಿಮಾನಿಗಳು ದಯವಿಟ್ಟು ಕೇಳ್ಕೊಳ್ಳಿ, ಆರ್ ಸಿ ಬಿ ಮೇಲೆ ಅಭಿಮಾನ ಯಾವತ್ತೂ ಕಡಿಮೆ ಆಗಲ್ಲ, ನಮಗೆ ಇದ್ದೇ ಇರುತ್ತೆ. ಕೊಹ್ಲಿಯವ್ರ ಮೇಲೂ ಅಷ್ಟೇ, ಆರ್ ಸಿ ಬಿ ಟೀಮ್ ಮೇಲೆ ಯಾವುದೂ ಕೋಪ ಇಲ್ಲ, ಬಟ್ ಮ್ಯಾನೇಜ್ಮೆಂಟ್ ಮೇಲೆ ಸಿಕ್ಕಾಪಟ್ಟೆ ಉರಿ ಇದೆ, ಆಯಿತಾ? ಅವರು ಬುದ್ಧಿ ಕಲ್ಸೋ ತನಕ ಬಿಡಬೇಡಿ ಗುರು, ದಯವಿಟ್ಟು ಹೇಳ್ತೀನಿ. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. R C B management change ಆಗಬೇಕು, ಇಲ್ಲ ಕೆ ಎಲ್ ರಾಹುಲ್ ಅವ್ರನ್ನ ಕರ್ಕೊ ಬರಬೇಕು. ಸಿರಾಜ್ ಇಲ್ಲ, ರಾಹುಲ್ ಇಲ್ಲ, ಚಾಹಲ್ ಇಲ್ಲ ಅಂತಂತ ಒಳ್ಳೆ ಗುರು ಶಿಷ್ಯನೇ ಬೇರೆ ಮಾಡಿಬಿಟ್ರು. ನೀವು ಇನ್ನೇನಯ್ಯ ಗೆಲ್ತೀರಾ? ಮ್ಯಾನೇಜ್ಮೆಂಟ್ಗೆ ಇನ್ನೇನು ಜಾಬಿಗೆ ತುಂಬ ಕಳಿಸ್ರಿ, ಉದ್ಧಾರ ಆಗಲಿ ಅವ್ರ ಮನೆ, ಹೆಂಡ್ರ ಮಕ್ಳು ನೆಟ್ಟಗಿರಲಿ, ತಣ್ಣಗಿರಲಿ ಅವ್ರ ಮ ಏಯ್ ಥೂ.